Welcome Amy sister, welcome. ಊಟ ಮಾಡಿದ್ರಾ? Thank you. ಇವತ್ತು ಯಾವುದು ಹೊಸ ವಿಡಿಯೋ ಬಂದಿಲ್ಲ. ಊಟ ಮಾಡ್ತಾಯಿದ್ದೀನಿ ಸಿಸ್ಟರ್, ಮಾಡ್ತಾಯಿದ್ದೀನಿ. ಇನ್ನೇ ಮುಗಿಯುತ್ತೀನಿ ಒಂದು ನಿಮಿಷ. ಪೂರ್ಣಿಮಾ ಸಿಸ್ಟರ್ ಬಂದು welcome sister, welcome. ನಾಯಿ ಬ್ರೋ ಅಂತಿದ್ದೀರಾ. ಫುಲ್ ವಿಡಿಯೋ ನೋಡಿದೆ ಪೂರ್ಣಿಮಾ ಅವರೇ, ನೋಡಿ ಚೆನ್ನಾಗಿತ್ತು. ಪದಗಳು ಹೇಳ್ತಾ ಡ್ಯಾನ್ಸ್ ಮಾಡ್ತಾ ಊರಲ್ಲೆಲ್ಲ ಸುತ್ತಾಡ್ತಾ. ನೀವು ವಿಡಿಯೋ ಹಾಕಿಲ್ಲ. ಹಾಕಿಲ್ಲ ಎಮಿ ಸಿಸ್ಟರ್, ನಾನು ಹಾಕಿದ್ದೆ ನೋಡಿ. ಆಲ್ರೆಡಿ ನೋಡಿ ಕಮೆಂಟ್ ಮಾಡಿದ್ದಾರೆ ಅನ್ಸುತ್ತಲ್ವ ಎಮಿ ಸಿಸ್ಟರ್? ಊಟ ಆಯಿತಾ sister? Like done, thank you. ನಿಮ್ಮ ವಿಡಿಯೋ ನೋಡಿದೆ. ಹ್ಞೂ ನೋಡ್ದೆ, ಅದೇ ಕಮೆಂಟ್ ನೋಡ್ದಂಗೆ ಆಯಿತು. ಹೌದು, ಮಾಡಿದ್ದೀರಾ ಮಾಡಿದ್ದೀರಾ ನೋಡಿ, ಕಮೆಂಟ್ ಮಾಡಿದ್ದೀರಾ. Sunday sister welcome sister. Jyothi sister ಊಟ ಆಯಿತಾ? ಪೂರ್ಣಿಮಾ ಸಿಸ್ಟರ್ ನಿಮ್ಮದು ಊಟ ಆಯಿತಾ? ಊಟ ಆಯಿತು, ಊಟ ಆಯಿತು. ಜಸ್ಟ್ ಒಂದು ನಿಮಿಷ ಕೈ ತೊಳ್ಕೊಂಬರ್ತೀನಿ, ಒಂದೇ ಒಂದು ನಿಮಿಷ. Okay, 31. Okay, thank you Poornima sister, Emi sister, thank you. Super ಸಪೋರ್ಟಲ್ಲಿ ಇದ್ದೀರಾ ಎಮಿ ಸಿಸ್ಟರ್, ಪೂರ್ಣಿಮಾ ಸಿಸ್ಟರ್.
30 ಮಿನಿಟ್ಸ್ ಕೊಡಲಿ ಬ್ರೋ. ಓಕೆ, ನಿಮ್ಮ ಇಷ್ಟ ಸನ್. ರಿಕ್ಟಿಂಗ್ ನೀವು ಕೊಡ್ತೀರಾ ಸಿಸ್ಟರ್? ಖಂಡಿತವಾಗಿ ಕೊಡೋಣ. Poornima sister, super support much. Sunday sister, thank you. ಅಂದರೆ 2 ಗಂಟೆ 1 ನಿಮಿಷ ಬರ್ತೀರಾ, ಓಕೆನಾ? ಸೂಪರ್ ಸಪೋರ್ಟಲ್ಲಿ ಇದ್ದೀರಾ, thank you so much. Message struck ಗಿಕ್ ಆಯಿತಾ? ಐಡಲ್ ಇದ್ದೀರಾ, ಲೈಕ್ ಕೊಡಿ. ಒಬ್ರು ಯಾರೋ ಇದೆ ನೋಡಿ, ಎಕ್ಸ್ಟ್ರಾ ಇದ್ದೀರಾ, ಲೈಕ್ ಕೊಡಿ, ದಯವಿಟ್ಟು ಲೈಕ್ ಕೊಡಿ. ನಂದು ಸೂಪರ್ ಸಪೋರ್ಟ್ ಅಂತಿದ್ದಾರೆ. ನಂದು ಹಳೆ ಕ್ರಾಫ್ಟ್ ವಿಡಿಯೋ ಆನ್ ಮಾಡಿ, ಹೆಲ್ಪ್ ಮಾಡಿ. ಹ್ಞೂ, ನೋಡ್ತೀನಿ ಮಿ ಸಿಸ್ಟರ್, ನೋಡ್ತೀನಿ ನಿಮ್ದು ಎಲ್ಲ ವಿಡಿಯೋ ನೋಡ್ತೀನಿ, ಓಕೆನಾ? Poornima sister, thank you. Stuck ಆಗಿದೆ, ಮತ್ತೆ ಬಂದಿದೆ ಮೆಸೇಜು. ಸೂಪರ್ ಸಪೋರ್ಟ್ ಇದ್ದಾರೆ, thank you so much. Thank you, thank you, thank you, thank you Emi sister, thank you. ಏನು ಅಡುಗೆ ಎಮಿ ಸಿಸ್ಟರ್? ಏನು ಅಡುಗೆ? ಬಂದ್ರ ಬೆಂಗಳೂರಿಗೆ, ಚಾಮರಾಜನಗರಕ್ಕೆ ಬಂದ್ರ? ಪೂರ್ಣಿಮಾ ಸಿಸ್ಟರ್, ಏನು ಮಾಡ್ಕೊಂಡಿದ್ರಿ? ಹಬ್ಬ ಸ್ಪೆಷಲ್ ಮುಗೀತಾ? ವೆಜ್ಜಾ ನಾನ್ ವೆಜ್ಜಾ ನೀವು? ನಿಮ್ಮದು ಯಾವುದು ನಾನ್ ವೆಜ್ ವಿಡಿಯೋ ನೋಡಿಲ್ಲ ನಾನು. ಈರುಳ್ಳಿ ಬೋಂಡ, ಅದು ಬಿಟ್ಟರೆ ಗಾರ್ಡನ್ ವಿಡಿಯೋ ಆಗಿಂದ ನೋಡ್ಕೊಂಬಂದಿದ್ದೆ. ಅದಕ್ಕಿಂತ ಹಳೆ ವಿಡಿಯೋ ನೋಡಿಲ್ಲ ಪೂರ್ಣಿಮಾ ಸಿಸ್ಟರ್, ಓಕೆನಾ? ಬಜ್ಜಿ ಬೋಂಡ, ಈರುಳ್ಳಿ ಬಜ್ಜಿ ಇದೇನೋ ಮಾಡಿದ್ದೀರಾ? ಹಾಯ್ ಪೂರ್ಣಿಮಾ ಸಿಸ್ ಅಂತಿದೆ ನೋಡಿ ಸಂಡೇ ಸಿಸ್ಟರು. ಅವ್ರದ್ದು 4 ಗಂಟೆ ಇದೆ ಪೂರ್ಣಿಮಾ ಜೊತೆ ಸಿಸ್ಟರ್ ಅವ್ರದ್ದು 4 ಗಂಟೆಯಿಂದ 4 ಗಂಟೆ ಇದೆ ಮತ್ತು 7 ಗಂಟೆಗಿದೆ. ಇಲ್ಲ ಬ್ರೋ, ತಮಿಳ್ನಾಡಲ್ಲಿ ಇದ್ದೀನಿ. Okay sister, thank you so much. Poornima sister, thank you. Jyothi sister, thank you. Poornima sister ಇದ್ದೀರಾ? ಊಟ ಆಯ್ತಾ? ನೋಡಿ ಮಾತಾಡ್ಸಿದ್ದಾರೆ ಜ್ಯೋತಿ ಸಿಸ್ಟರು. ಎಲ್ಲ ಜಂಪ್ ಆಗಿ ಬಂದ್ರ, ಹೋಗಿ ಬಂದ್ರ? 30 ನಿಮಿಷ, ಓಕೆ, ಕೊಡಿ ಕೊಡಿ ಜ್ಯೋತಿ ಸಿಸ್ಟರ್ ಕೊಡಿ. 2 ಗಂಟೆ 1 ನಿಮಿಷದವರೆಗೂ ಇರಿ, 30 ಮಿನಿಟ್ಸ್ ಆಗುತ್ತೆ. ನೀವು 2 ಗಂಟೆ 5 ನಿಮಿಷ ಹಂಗೆ ಸ್ಟಾರ್ಟ್ ಮಾಡಿ live. Emi sister, thank you. Jyothi sister, thank you. Okay okay okay, done done. ಏನು ಅಡುಗೆ ಮಾಡಿದ್ರಿ ಜ್ಯೋತಿ ಸಿಸ್ಟರ್? ಎಮಿ ಸಿಸ್ಟರ್, ಏನು ಇವತ್ತು ನಾನ್ ವೆಜ್ ಏನೇನೋ ಮಾಡಿದ್ದೀರಾ ನಾನ್ ವೆಜ್ಜು?
8. Thank you Emi sister. ನಮ್ಮ ಪೂರ್ಣಿಮಾ ಸಿಸ್ಟರ್ ಜಂಪ್ ಮಾಡಿದ್ದಾರೆ. ಐಡಲ್ ಇರೋದು ಸಬ್ಸ್ಕ್ರೈಬ್ ಮಾಡಿ. ಊಟ ಆಯಿತು, ಊಟ ಆಯಿತು. ಅದೇ ನೀವು ಬಂದ ತಕ್ಷಣ ಒಂದು ನಿಮಿಷ ಕೈ ತೊಳ್ಕೊಂಡು ಬರ್ತೀನಿ ಅಂದಲ್ವಾ, ಕೈ ತೊಳ್ಕೊಂಡು ಸೈಡಿಗೆ ಇಟ್ಬಿಟ್ಟು ಬಾಕ್ಸನ್ನ ಬಂದಿದ್ದೀನಿ. Emi sister, thank you so much. ಕೆಲವರು ನಾನು ಹೋಗಿಲ್ಲ ಸಿಸ್ಟರ್ ಲೈವ್ಗೆ, ಅವ್ರ ನೋಟಿಫಿಕೇಶನ್ ಸಿಕ್ಕಿಲ್ವೋ ಇಲ್ಲ ನನಗೆ ಗೊತ್ತಾಗಿಲ್ಲೋ ಗೊತ್ತಾಯ್ತು. ಕಾಯಿ ಸಾಂಬಾರ್ ಚಪಾತಿ ನಮ್ಮ ಜೊತೆ. Thank you. ನೋಡ್ತೀನಿ ಸಿಸ್ಟರ್, ಪ್ಲೀಸ್ ಹ್ಯಾಪಿ ಲೈಕ್ ಅಂತಿದ್ದೀರಾ. ಬನ್ನಿ ಬನ್ನಿ, ಮೆಸೇಜ್ ಬರಲಿ ಬೇಗ. ಸ್ಟ್ರಕ್ ಆಗಿದೆಯಾ? ನುಗ್ಗೆಕಾಯಿ ಸಾಂಬಾರು ಅಂದ್ರೆ ಸೂಪರ್ ಸೂಪರ್ ಇದ್ದಾರ. Sunday sister super super, Emi sister super super, thank you so much. Thank you Emi sister, thank you. Jyothi sister, thank you. ನಮ್ಮ ಪೂರ್ಣಿಮಾ ಸಿಸ್ಟರ್ ಎರಡು ಮೆಸೇಜ್ ಹಾಕಿ ಯಾಕೆ ಹಿಂಗೆ ಲೈಕ್ ಕೊಟ್ಟರು ಅಂತ. ಬನ್ನಿ ಬನ್ನಿ ಅಂತಿದ್ದಾರೆ ನಮ್ಮ ಜ್ಯೋತಿ ಸಿಸ್ಟರ್. ನೋಡಿ, ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತಿದ್ದಾರೆ ನಮ್ಮ ಜ್ಯೋತಿ ಸಿಸ್ಟರು. ಹೌದು, ನನ್ನ ಲೈವ್ 2 ಗಂಟೆಗೆ ಬನ್ನಿ, ಸಪೋರ್ಟ್ ಮಾಡಿ. ನಾವು ಬರ್ತೀವಿ ಸಿಸ್ಟರ್, ನಮ್ಮ ಲೈವ್ಗೆ ಸಪೋರ್ಟ್ ಮಾಡಿ ಅಂತಿದ್ದಾರೆ. ಮಾಡ್ತೀವಿ ಮಾಡ್ತೀವಿ. ಸುಮಾನ್ ಜೈ ಹನುಮಾನ್. No jump, only support. Message ಇಲ್ಲ. ವಾಶ್ರೂಮ್ ಹೋದಾಗ ಲಕ್ಷ ಹೆಂಗೆ? Thank you Emi sister. Rounding ನೋಡಿ ಸ್ಟಾಪ್ ಆಯ್ತು ಅನ್ಸುತ್ತೆ. ರೌಂಡಿಂಗು ವೆಜ್ಜು ಓಪನ್ ಅಂತಿದ್ದೀರಾ. Thank you so much Emi sister. Jyothi sister, thank you. Suchi sister ಬಂದರು ಹಾಯ್ ಅಂತ. Welcome Suchi sister. ಊಟ ಮಾಡ್ಕೊಂಬಂದ್ರ? ಲೈವ್ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಸಿಸ್ಟರು. ಗುಡ್ ಆಫ್ಟರ್ನೂನ್ ಸಿಸ್ಟರ್, ನಿಮಗೂ good afternoon. Emi sister, thank you. Suchi sister, thank you.
Jyothi sister thank you. ಊಟ ಅಕ್ಷತಾ ಅವ್ರದ್ದು ಊಟ ಆಯ್ತಾ? ಅಕ್ಷತಾ ಅವ್ರದ್ದೇ. ಎಮಿ ಸಿಸ್ಟರ್ ಏನು ಅಡುಗೆ ಮಾಡ್ಕೊಂಬಂದ್ರಿ, ಏನು ಊಟ ಮಾಡಿದ್ರಿ? ನಮ್ಮ ಜ್ಯೋತಿ ಸಿಸ್ಟರ್ದು ನುಗ್ಗೆಕಾಯಿ ಸಾಂಬಾರು ಚಪಾತಿ ಅಂತ ಹೇಳಿದರು. ಸುಚಿ ಸಿಸ್ಟರ್ ಏನು ಮಾಡ್ಕೊಂಡಿದ್ದೀರಾ ಇವತ್ತು? ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತಿದ್ದಾರೆ. ಊಟ ಆಯಿತು ಆಯಿತು ಸುಚಿ ಸಿಸ್ಟರ್, ನಿಮ್ಮದು ಊಟ ಮಾಡ್ಕೊಂಬಂದ್ರಾ? ನನ್ನ ಲೈವ್ 2 ಗಂಟೆಗೆ ಸಪೋರ್ಟ್ ಮಾಡಿ ಅಂತಿದ್ದಾರೆ ನಮ್ಮ Jyothi sister. Sunday funday sister, Sunday funday sis ಅಂತನಾ? ಓಕೆ ಓಕೆ. ನಾನು ಸ್ಟಾರ್ಟಿಂಗ್ ಸಂಡೇ ಫಂಡೇ ಹೊಡೆದ್ರೆ ಯಾರ್ಯಾರ್ದೋ ಬರ್ತಿತ್ತು. ಯಶ್ ಯಶ್ ಬ್ರೋ ಅಂತಲೇ ಬರ್ತಿತ್ತು ಮೊದಲು, ಸಂಡೇ ಫಂಡೇ ಅಂತ. Like done, thank you Suji sister, thank you sister. ಏನು ಸ್ಪೆಷಲ್ ಏನಿಲ್ವಾ ಇವತ್ತು? ಎಮಿ ಸಿಸ್ಟರ್ ಸ್ಪೆಷಲ್ ಫುಡ್ ಹೊಸ ತೊಡಕು ಅಂತಿದ್ದೀರಾ, welcome. ನಿಧಾನವಾಗಿ ಇರ್ರಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಪಡೆಯಿರಿ. 2 ಗಂಟೆಗೆ ನಮ್ಮ ಜ್ಯೋತಿ ಸಿಸ್ಟರ್ ಲೈವ್ ಇರುತ್ತೆ, ಬಂದು ಸಪೋರ್ಟ್ ಮಾಡಿ. Emi sister thank you, Suchi sister thank you. Super supporter ಇದ್ದಾರೆ ಎಮಿ ಸಿಸ್ಟರ್ ಮತ್ತು Suchi sister thank you, Jyothi sister thank you. ಏನು ಸ್ಪೆಷಲ್ ಇಲ್ಲ, ನೀವು ಮಾಡಲ್ವಾ? ಯುಗಾದಿ ಹಬ್ಬ ಆಗಿ ಚಂದ್ರ ನೋಡ್ಬಿಟ್ಟು ಅದು ಮಾರನೇ ದಿವಸ ನಾನ್ ವೆಜ್ ಮಾಡ್ತಾರೆ ಸಿಸ್ಟರ್. ಬೆಂಗಳೂರಲ್ಲಂತೂ ಎಲ್ಲ ಮಟನ್ ಶಾಪ್ಗಳು busy busy busy. Kitchen journey ಅಣ್ಣ ಊಟ ಆಯ್ತಾ ಅಂತ ನಮ್ಮ ಶೇಖರಣ್ಣ ಬಂದರು. ಆಯಿತು ಶೇಖರಣ್ಣ, ಈಗ ಊಟ ಮಾಡಿ ಕೂತ್ಕೊಂಡೆ, ನಿಮ್ಮದು ಊಟ ಆಯಿತಾ? ಏನು ಮಾಡಿದ್ರಿ ಅಡುಗೆ? ಹಾಯ್ ಅಣ್ಣ ಅಂತೇಳಿ ನಮ್ಮ ಪ್ರತಿಭಾ ಸಿಸ್ಟರ್ ಬಂದರು. Welcome sister, welcome. 5ನೇ ಲೈಕ್ ಡನ್ ಅಂತಿದ್ದಾರೆ ನಮ್ಮ ಶೇಖರಣ್ಣ, thank you. ಪ್ರತಿಭಾ ಅವರೇ ಊಟ ಮಾಡ್ಕೊಂಬಂದ್ರ? ಶೇಖರಣ್ಣ ಏನು ಅಡುಗೆ ಮಾಡಿದ್ರಿ? ನಮ್ಮದು ಅನ್ನ ಸಾಂಬಾರು ಆಗೋಯ್ತು, ನಿಮ್ದು ಏನಾಯಿತು ಬ್ರದರ್? ಸುಲೋಚನಾ ಸಿಸ್ಟರ್ ಯಾಕೆ ಮಾರ್ನಿಂಗ್ ಲೈವ್ ಮ್ಯೂಟ್ ಲೈವ್ ಮಾಡ್ತಾಯಿದ್ದೀವಿ ಸುಲೋಚನಾ ಸಿಸ್ಟರ್? ಸಂಡೇ ಸ್ಪೆಷಲ್ ಹೌದಾ ನಿಮ್ಮದು? Okay. No jump only support, jump only support ಅಂತಿದ್ದಾರೆ ನಮ್ಮ Jyothi sister. Sulochana sister hi brother ಅಂತಿದ್ದಾರೆ. ಊಟ ಆಯಿತು ಸಿಸ್ಟರ್, ನಿಮ್ಮದು ಊಟ ಆಯಿತಾ? Support like done 6 done ಅಂತಿದ್ದಾರೆ ಎಮಿ ಸಿಸ್ಟರ್, ಸುಲೋಚನಾ ಸಿಸ್ಟರ್. ನಮ್ಮ ಶೇಖರ್ ಬ್ರದರ್ thank you. ಊಟ ಆಯಿತು ಬ್ರದರ್ ಅಂತಿದ್ದಾರೆ. ನಮ್ಮದು ಆಯಿತು, ನಿಮ್ಮದು ಆಯಿತಾ ಪ್ರತಿಭಾ ಅವರೇ? ಸೂಪರ್ ಸಪೋರ್ಟಲ್ಲಿದ್ದೀರಾ. ನಿಮ್ಮದು ಊಟ? ನಮ್ದು ಆಯಿತು ಪ್ರತಿಭಾ, ನಿಮ್ಮದು ಆಯಿತಾ? ಕೋಳಿ ಸಾರು ರಾಗಿ ಮುದ್ದೆ. ಓಹೋ, ನೀವು ವೆಜ್ ಅಲ್ವಾ ಶೇಖರಣ್ಣ? ಇಲ್ಲ ಸೋಮವಾರ ಮಾತ್ರ ತಿನ್ನಲ್ವಾ? ನಮ್ಮ ಬ್ರದರ್ದು ನೋಡಿ ಹೊಸ ತೊಡಕು ರೆಡಿ ಮಾಡ್ಕೊಂಬಿಟ್ಟವ್ರೆ, ಕೋಳಿ ಸಾರು ರಾಗಿ ಮುದ್ದೆ. ನಮ್ಮದು ಇದೆ ಬ್ರದರ್, ಸಂಜೆ ಹೋಗ್ಬೇಕು, ಸಂಜೆ ಮಾತ್ರ ಕೆಲಸ ಈಗ. Super support Shekhar brother, super support. Pratibha sister thank you, Suchi sister thank you. Super support Pratibha sister, thank you so much.
Pratibha Bali, okay.